Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು ಇವತ್ತು MULBAGAL ತಾಲೂಕಿನ ಮಗನಾದ ಹಾಗೂ KOLAR ಶಾಸಕರಾಗಿರುವಂಥ ನಮ್ಮ ಕೊತ್ತೂರು ಮಂಜುನಾಥ್ 44 ತುಂಬಿಸಿ 45ಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಈ ಶುಭ ಸಂದರ್ಭದಲ್ಲಿ ಆಶಾ Kirana ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಹೊಸ ಬಟ್ಟೆ, ಯಾಕಂದರೆ ಅವ್ರ ಹುಟ್ಟಿದ ಹಬ್ಬ ಇವ್ರ ಮಕ್ಕಳಿಗೆ ಮಾಡ್ಕೋಬೇಕು ಅಂತ ಹುಟ್ಟಿದ ಹಬ್ಬದ ದಿವಸ ಎಲ್ಲ ಬಟ್ಟೆ, ಹಣ್ಣು ಹಂಪಲು ಎಲ್ಲ ನಮ್ಮ ನಾಯಕ ಆದಿನಾರಾಯಣವರು ಅವರ ಯಶಸ್ವಿಗೋಸ್ಕರ ಅವರಿಗೆ ಆಶೀರ್ವಾದ ಕೊಡಬೇಕು ಅಂತ ಮಕ್ಕಳಿಂದ ಜನರಿಂದ ಇವತ್ತು ಸಣ್ಣದಾಗಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಿಂದ ಮಕ್ಕಳಿಗೆ ತುಂಬ ಅಚ್ಚುಕಟ್ಟಾಗಿ ಇಲ್ಲಿ ತಿಂಡಿ ತೀರ್ಥ ಎಲ್ಲ ಕೊಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಮೇಯ್ನಾಗಿ ನಮ್ಮ ಕೊತ್ತೂರು ಮಂಜು ಅವರು ಆರೋಗ್ಯ, ಐಶ್ವರ್ಯ, ಜನ ಆಶೀರ್ವಾದ ಸದಾ ಇರಲಿ ಅಂತ ಮಕ್ಕಳ ಕಡೆಯಿಂದ, MULBAGAL ಕಡೆಯಿಂದ ನಾನು ಅವರಿಗೆ wishes from my heart. I am telling to Mister Kothur Manjunath, MLA of Kolar.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.